ಅಯ್ಯೇ ಪ್ರೀತಿ, ಇನ್ನೂ ಜಳಕೇನೋ ಆಗಿಲ್ಲೇನೋ ನಿಂದ? ದೊಡ್ಡ ದೊಡ್ಡ ಹೋಗಿ ಮಾಡ್ಕೊಂಬ ಹೋಗ. ಹ್ಞೂ ರೀ ಅಜ್ಜಿ, ಎಲ್ಲ ತಯಾರಿ ಮಾಡಿಟ್ಟು ಬಂದೇನ್ರಿ. ಹೋಗಿ ಜಳಕ ಮಾಡೇ ಬಂದ್ಬಿಡ್ತೇನ್ರಿ, 5 ನಿಮಿಷ ರೀ. ತಲೆ ಮೇಲೆ ಮಾಡ್ಬೇಕು ನೋಡುವ. ಹ್ಞೂ ರೀ ಅಜ್ಜಿ, ಹಂಗ ಮಾಡ್ತೇನ್ರಿ. ನಿಮ್ಮತ್ತಿ ಗುಡ್ಸಿ ಒರ್ಸಿ ಕೊಟ್ಟಾಳ, ಈಗ ಒಂದಿಟ್ಟು ಹೂ ಅದು ತೊಗೊಂಬರಕ್ಕೆ ಹೋಗ್ಯಾಳ. ನೀನ ನಡಿ, ಮೊದಲು ಜಳಕ ಮಾಡ್ಬಾ, ಪೂಜಾಕೆಲ್ಲ ತಯಾರಿ ಮಾಡಿಡೋಣ. ಅಜ್ಜಿ, ನಿಮ್ದು ಜಳಕ ಆಗೈತ್ರಿ? ಆಗೈತೋ ಯವ್ವ, ನನ್ನ ಜಳಕ ಆಗಿ ಅಲ್ಲಿ ಒಳಗಡೆ ಎಲ್ಲ ದೇವ್ರ ಮನೆ ಒರೆಸಿ ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ಹೊರಗೆ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿಟ್ಟೆ ನೋಡು. ಹೌದೇನ್ರಿ ಅಜ್ಜಿ? ನಾನು ಎಬ್ಸಿದ್ರೆ ಎದ್ದು ಬರ್ತಿದ್ನಲ್ರಿ, ನಾನು ಮಾಡ್ತಿದ್ದೆ. ಇರ್ಲಿ ತಗೋವಾ, ಎಲ್ಲ ಮಾಡಿಟ್ಟನಿ. ಈಗ ನೀ ಜಳಕ ಮಾಡಿ ಬಂದಕಿನ ಪೂಜೆ ಮಾಡೋದು ನೋಡು ಅಷ್ಟೇ, ಬೇರೆ ಏನಿಲ್ಲ ನೋಡು. ಬಂದೆ ರೀ ಅಜ್ಜಿ, 5 ನಿಮಿಷ. ಏನು ಹುಡುಗಿರ ಏನ ದೊಡ್ಡ ದೊಡ್ಡ ಎದ್ದು ಮಾಡ್ಬೇಕನ್ನೋಂಗಿಲ್ಲ ಏನಿಲ್ಲ. ನಮ್ಮಂಥವ್ರ ವಯಸ್ಸಾದವ್ರು ಜಲ್ದಿ ಎದ್ದು ಮಾಡ್ತೇವಿ, ಇವಕ್ಕೇನಾಗೈತೆ ಧಾಡಿ.
ಅತ್ತಿರಿ.
ಬಂದೆನೋ ಶರವ, ಎಲ್ಲಿ ಹೋಗಿದ್ದಿ?
ಅವರಿ ಗಿಡದಾಗ ಒಂದಿಟ್ಟು ಹೂ ಬಿಟ್ಟಿದ್ವಾ, ಇಷ್ಟು ಕಿತ್ಕೊಂಬಂದೆ. ಮತ್ತೆ ಹಂಗ ಇದು ಒಂದಿಷ್ಟು ತುಳಸಿನೂ ಬಿಟ್ಟಿತ್ತು, ತಗೊಂಬಂದೇನ್ರಿ.
ಹೌದೇನಾ? ಮತ್ತೆ ನಿನ್ನಿದ್ ಮಾಲಿ ಕಟ್ಟಿದಿಲ್ವಾ?
ಅದು ತಯಾರೈತ್ರಿ. ಹಂಗ ಗಿಡದಾಗ ಬಿಟ್ಟಿದ್ವಲ್ಲ, ಇಷ್ಟು ಹೂ ಕೊಯ್ಕೊಂಬಂದೆ, ಹಂಗ ಇದು ಇರ್ಲಿ ಅಂತೇಳಿ ಹರ್ಕೊಂಬಂದೆ ರೀ.
ನೋಡಿ, ನೀ ಇಷ್ಟೆಲ್ಲ ರೆಡಿ ಮಾಡ್ಕೊಡಾತಿದಿ, ನಮ್ಮ ಪ್ರೀತಿ ಈಗ ಈಗ ಜಳಕಕ್ಕೆ ಹೋಗ್ಯಾಳ ನೋಡು.
ಇರ್ಲಿ ತಗೋರಿ, ಪೂಜಾ ಒಂದ ಮಾಡೋದು ಉಳಿದತ್ತಲ್ಲ ಆಕಿಂದ, ಮಾಡ್ತಾಳಂತ. ಈಗ ಜಳಕ ಮಾಡಿ ಬಂದಕಿನ ಪೂಜಾ ಮಾಡ್ತಾ.
ನಡಿ ಹೋಗುವಂಗಾರ ದೇವ್ರ ಮನೆಗಿಡು, ಆಕಿ ಕಡೆ ಪೂಜೆ ಮಾಡಿಸ್ತಾನಂತ.
ದೊಡವ, ಇನ್ನೂ ಪೂಜೆ ಚಾಲೂನ ಆಗಿಲ್ಲನಾ? ಯಾಕ ಹೊತ್ತಾತ್ವ ಬಾಳ.
ಇಲ್ಲ, ಜಳಕಕ್ಕೆ ಹೋಗ್ಯಾಳ, ಬಂದಕಿನ ಮಾಡ್ತಾಳ ತಗೋ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಒಂದೊಂದ್ಸರಿ ಆ ರಾಗೇತಿ ಈಗ ಜಳಕ ಮಾಡಿ ಬಂದ್ಲಂದ್ರ ಸೀದಾ ಪೂಜಾಕ ಹೋಗಾಳ, 7ರೊಳಗೆ ಪೂಜಾ ಮುಗಿತೈತಿ. ನಿಂಗೆ ಚಾ ತಂದ್ಕೊಡ್ಲೇನಪ್ಪ?
ಬ್ಯಾಡ ದೊಡವ, ಈಗ ಸದ್ಯಕ್ಕೇನು ಬೇಡ. ಪೂಜೆ ಎಲ್ಲ ಮುಗಿಸ್ರಿ, ಆಮೇಲೆ ಚಾ ನಾಷ್ಟ ಒಟ್ಟಿಗೆ ಮಾಡಿದ್ರಾತ್. ನಾನು ಪೇಪರ್ ಬಂದಿತ್ತನ ನೋಡ್ಕೊಂಡ್ ಬರ್ತೇನೆ.
ಬಂದತ್ ನೋಡಪ್ಪ, ಅಲ್ಲಿ ಕಾಟಿದ ಮೇಲೆ ಇಟ್ಟನ್ ಹೊರಗೆ.
ಹೌದೇನು ದೊಡವ? ಹಂಗಾರ ಒಂದಿಟ್ಟು ಪೇಪರ್ ಓದ್ ಬರ್ತೇನೆ ತಗೋ.
ಅಜ್ಜಿ, ಅಯ್ಯ ನನ್ನ ಮೊಮ್ಮಗಳ, ಏನು ಚಂದ ಸೀರೆ ಉಟ್ಟೈತವ ಇವತ್ತ, ಎಷ್ಟು ಚಂದ ಕಾಣತೈತ್ ನೋಡು. ಅದ ಪೂಜೆ ಮಾಡ್ಬೇಕಂದ್ರ ಸೀರೆ ಉಡ್ಬೇಕಂತಂದು ಹೇಳಿ ಎಲ್ಲೋ ಓದಿದ್ದೆ ರೀ, ಹಾಗಾಗಿ ಸೀರೆ ಉಟ್ಕೊಂಬಂದೆ ರೀ. ಹೌದಾವ? ನಡಿ ಹಂಗಾರ ದೊಡ್ಡ ದೊಡ್ಡ ನಡಿ ಪೂಜೆ ಮಾಡೋಣಂತ. ಅತ್ತಿರಲ್ಲದಾರ್ರಿ, ಆಕಿ ಈಗ ಪೂಜಾಕ ಹೂ ಹರ್ಕೊಂಬಂದಾಳ, ದೇವ್ರ ಮನೆಗೆ ಇಡು ಅಂತ ಹೇಳಿದೆ, ಅಲ್ಲೇ ಇರ್ಬೇಕು. ಹೌದೇನ್ರಿ? ಬರ್ರಿ ಹಂಗಾರ ಅಲ್ಲೇ ಹೋಗೋಣಂತ.
ಎಲ್ಲ ಆಗೈತಿ, ದೀಪ ಎಲ್ಲ ಹಚ್ಚಿಟ್ಟೈತಿ. ಈಗ ಆಕಿಗೆ ಬಂದು ದೇವ್ರ ತೊಳೆದು ಪೂಜೆ ಮಾಡಂತ ಹೇಳ್ಬೇಕು. ಒಂದಿಷ್ಟು ಅಭಿಷೇಕ ಮಾಡಿಸಿ ಪೂಜೆ ಮಾಡಕ್ಕೆ ಹೇಳ್ಬೇಕು. ಅತ್ತಿರ ಬರ್ರಿ, ನಾನು ಹೊರಗೇನಾರ ಕೆಲಸ ಇದ್ರೆ ನೋಡ್ತಿರ್ತೇನ್ರಿ, ನೀವು ಅಕ್ಕಿ ಕಡೆಯಿಂದ ಪೂಜೆ ಮಾಡಿಸ್ರಿ.
ಹಂಗಾಗ್ಲವ. ಪ್ರೀತಿ ಬಾಯ್, ಎಲ್ಲ ಚಂದಾಗಿ ಪೂಜೆ ಮಾಡು. ಇಲ್ಲೇ ಬುಟ್ಟಿ ಐತ್ ನೋಡು, ಆ ಬುಟ್ಟಿ ತಗೋ, ಈ ದೇವ್ರನ್ನ ಇಷ್ಟು ಕೆಳಗಿಡಿಸ್ಕೊ. ಮೊದ್ಲಿಗೆ ಏನಾರ ಹಾಸ್ಕೊಂಡು ಮುಂದಿನ ಕೆಲಸ ಚಾಲು ಮಾಡು.
ಸ್ವಲ್ಪ ಸಮಯದ ನಂತರ.
ಪೂಜಾ ಚಂದ ಆಗೈತ್ವಾ ಅಜ್ಜಿ. ಈಗ ನೋಡ್ರಿ ಹೂವೆಲ್ಲ ಏರ್ಸಿದೆ, ಈಗ ಹೆಂಗಾತ್ರಿ? ಭಾಳ ಅಂದ್ರೆ ಭಾಳ ಚಂದ ಆಗೈತ್ವಾ. ದೇವ್ರ ಮನೆ ಅನ್ನೋದು ಕಳ ಬಂದೈತ್ ನೋಡಿ ಇವತ್ತು. ಪೂಜಾ ಮಾಡಿ ನನಗಂತೂ ಮನ್ಸಿಗೆ ಭಾಳ ಸಮಾಧಾನ ಆತ್ ನೋಡ್ರಿ ಅಜ್ಜಿ. ಹಿಂಗ ಚಂದಾಗಿ ಪೂಜಾ ಮಾಡಿರ್ತೇವಲ್ಲ, ಮಾಡಿದ ಪೂಜಾ ನಮ್ಮ ಮನ್ಸಿಗೆ ಸಮಾಧಾನ ಅನಿಸ್ತಂತ ಇಟ್ಕೋ, ಅದು ದೇವ್ರಿಗೆ ತಲುಪಿರ್ತೈತ್ವಾ. ನೀ ಏನು ಚಿಂತೆ ಮಾಡಬೇಡ, ದಿನ ಹಿಂಗ ಮಾಡ್ಕೊಂತ ಹೋಗ್ಬೇಕು ನೋಡು. ಹ್ಞೂ ರೀ ಅಜ್ಜಿ, ದಿನ ಅಭಿಷೇಕ ಮಾಡ್ಬೇಕೇನ್ರಿ? ದಿನ ಏನ್ ಬೇಡವಾ, ಇವತ್ತು ಮಾಡಿ ಅಲ್ಲ ಸಾಕು, ನಡೀತತಿ. ಅಜ್ಜಿ ಆಶೀರ್ವಾದ ಮಾಡ್ರಿ. ಇರ್ಲವ, ಆ ದೇವರು ನಿನಗ ಒಳ್ಳೆ ಆರೋಗ್ಯ ಕೊಟ್ಟು, ನೀ ಬಯಸಿದಂಥ ಜೀವನ ಕೊಟ್ಟು, ನಿನ್ ಜೀವನದಾಗ ಯಾವಾಗ್ಲೂ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲವ. ಆದಷ್ಟು ಬೇಗ ನಿನ್ ಮಡಲ್ ತುಂಬಲಿ. ಶಾರದಾ, ಶಾರದಾ.
ಅವ್ವ, ಏನ್ ಚಂದ ಆಗೈತಲ್ಲ ಪೂಜಾ.
ದೇವ್ರಡಿಗೆ ಏನ್ ಮಾಡಿರಿ ಅಜ್ಜಿರಿ? ಈಗ ಕೆಂಪು ಕಾಲ್ಪಿ ಸಕ್ಕರೆ ಅದಾವ್ರಿ, ಅವನ್ನ ಎಡಿ ಹಿಡಿದು ಬಿಡ್ತೇನ್ರಿ. ಆಮೇಲೆ ಹೆಂಗಿದ್ರು ಬಾಳೆಹಣ್ಣು ಎಡಿ ಹಿಡಿದೈತ್ರಿ. ಮಧ್ಯಾಹ್ನಕ್ಕಂದ್ರೆ ಏನಾರ ಒಂದಿಟ್ಟು ಸ್ವೀಟ್ ಮಾಡಿ ಅನ್ನ ಮಾಡಿ ಎಡಿ ಹಿಡಿತೇನ್ರಿ. ಮನಿ ದೇವ್ರಗ ಎಲ್ಲದಕ್ಕೂ ಅನ್ನ ಮಾಡಿದ್ದು ಎಡಿ ಹಿಡಿವ. ರಾಯರಿಗಾದ್ರ ಹಂಗ ಅನ್ನ ಎಡಿ ಹಿಡಿಬಾರ್ದು ಅಂತಾರ. ಹಂಗ ಬೇಕಾದ್ರೆ ಸ್ವೀಟ್ ಎಡಿ ತೋರ್ಸು, ಹಣ್ಣು ಹಂಪ್ಲ ಒಣ ಹಣ್ಣು ಇಂಥವೆಲ್ಲ ತೋರ್ಸು. ಹ್ಞೂ ರೀ ಅಜ್ಜಿ. ಶರವ ಒಂದ್ ಜೋಡಿ ಬೆಳ್ಳಿ ದೀಪ ಮಾಡ್ಬೇಕು ನೋಡ.
ಹ್ಞೂ ರೀ ಅತ್ತಿ, ನನಗೂ ಭಾಳ ಆಸೆ ಐತ್ರಿ. ನೋಡ್ಬೇಕು ಈ ಸರಿ ಏನಾರ ಒಂದಿಷ್ಟು ರೊಕ್ಕ ಜಾಸ್ತಿ ಬಂದ್ವಂದ್ರ ಒಂದ್ ಜೋಡಿ ಬೆಳ್ಳಿ ದೀಪ ತಗೋಬೇಕು.
ಒಂದು 8-10 ಸಾವಿರನ ಬೀಳ್ತಾವೇನೋ ಒಂಚೂರು ದೊಡ್ಡ.
ಹೌದ್ರಿ ಅತ್ತಿ, ಬೆಳ್ಳಿ ಭಾಳ ತುಟ್ಟಾಗೈತ್ರಿ.
ನಡಿರುವ ಎಡಿ ತೋರಿಸಿ ಮುಂದಿನ ಕೆಲ್ಸಕ್ಕೆ ಹತ್ತೋಣಂತ. ಅಪ್ಪ ದೇವ್ರೆ, ಆದಷ್ಟು ಬೇಗ ಈ ಮನೆಗೆ ಒಳ್ಳೇದಾಗೋಂಗೆ ಮಾಡಪ್ಪ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹಾರಿಸಿ ಆಶೀರ್ವಾದ ಮಾಡಪ್ಪ ದೇವ್ರೆ. ಶಾವಿಗೆ ಪಾಯಸ ಮಾಡೋನೇನ್ರಿ ಅಜ್ಜಿ? ಹ್ಞೂ, ಶಾವಿಗೆ ಪಾಯಸ ಮಾಡಿ ಎಡಿ ಹಿಡಿಯೋಣಂತ ನಡಿ.
ಶಾರಿ, ಏ ಶಾರಿ,
ಏನ್ರಿ ಯಾಕೆ ಹಂಗ ಹತ್ತೀರಿ?
ಪೂಜಾ ಆತೇನಾ?
ಹ್ಞೂನ್ರಿ, ಪೂಜೆ ಆಗೈತಿ, ನಾಷ್ಟನೂ ತಯಾರೈತಿ, ಬರ್ರಿ ನಾಷ್ಟಕ್.
ಇಲ್ಲಿಲ್ಲ, ಮೊದ್ಲ ಜಳಕ ಮಾಡಿ ದೇವ್ರ ಮನೆಗೆ ಹೋಗಿ ದೇವ್ರಿಗೆ ಕೈ ಮುಗಿದು ಆಮೇಲೆ ನಾಷ್ಟಕ್ಕೆ ಬರ್ತೇನೆ ಇವತ್ತು.
ಹೌದಾ ರೀ, ಹಂಗ ಮಾಡ್ರಿ ಹಂಗಾರ.
ನೀನು ದೊಡವ ಪ್ರೀತಿ ಎಲ್ಲಾರು ಸೇರಿ ನಾಷ್ಟ ಮಾಡ್ತೀರಿ, ನಾ ಬರ್ತೇನೆ. ನನ್ ಸಲುವಾಗಿ ಕಾಯಕ್ ಹೋಗ್ಬೇಡ್ರಿ, ಹೊತ್ತಾಕೇತಿ.
ಇರ್ಲಿ ಬಿಡ್ರಿ, ಏನ್ ಆಗಂಗಿಲ್ಲ, ಉಷ್ಟ್ರು ಕೂಡ ಕುಂತ್ರಾತ.
ಹೌದು, ನಿನ್ ಕುಲಪುತ್ರರೆಲ್ಲದರ?
ಅವ್ರ ಆಗಲ್ಲ ಜಲ್ದಿ ಎದ್ದು ತಯಾರಾಗಿ ಅವ್ರವ್ರ ಕೆಲ್ಸಕ್ಕೆ ಹೋದ್ರು.
ಅವ್ರ ನಾಷ್ಟ ಆತ?
ಅಯ್ಯ ಯಾಕ್ರಿ ಯಾಕ ಹಂಗ ಕೇಳತ್ತೀರಿ ಇವತ್ತ? ನಾಷ್ಟ ಮಾಡಿನ ಹೊಕ್ಕಾರಲ್ಲನ, ಮತ್ತೆ ಡಬ್ಬಿಗೆ ಬೇರೆ ತಗೊಂಡ್ ಹೋಗ್ಯಾರ ಇವತ್ತ.
ಅಲ್ಲ, ಬೆಳಗ್ಗೆ ಪೂಜಾದೆಲ್ಲ ಕೆಲ್ಸಿತ್ತಲ್ಲ, ಅಷ್ಟ್ ದೊಡ್ಡ ಎಲ್ಲ ಮಾಡಿ ಕಟ್ಟಿ ಕಳ್ಸಿದ್ರನ್ನ ಅಂತ.
ಮೂರ್ ಜನ ಹೆಣ್ಮಕ್ಳು ದೇವಿ, ಒಬ್ಬೊಬ್ರು ಒಂದೊಂದ್ ಕೆಲಸ ಮಾಡಿದ್ರ ಆಕೇತ್ರಿ. ಅತ್ತೆರ ದೇವ್ರ ಪೂಜಾಕ್ಕೆಲ್ಲ ಸಹಾಯ ಮಾಡಿದ್ರು ಪ್ರೀತಿಗ. ನಾನು ಕಸ ಪರ್ಸಿ ಮಾಡಿ ಅಡಿಗೆ ಮನ್ಯಾಗ ಅಡಿಗೆದದು ಮುಗಿಸ್ದೆ. ಈಗ ಬಾಂಡೆ ಒಂಗ್ಯಾಣ ಉಳ್ಕೊಂಡವ್ ನೋಡ್ರಿ.
ಅಂದಂಗ ಹೇಳ್ದ ಮರ್ತ ನೋಡ್ ಶಾರಿ, ಅಕ್ಕಿ ಈಕಿ ಇದ್ಲಲ್ಲವ ಕಸ್ತೂರಿ.
ಯಾರ್ ಕಸ್ತೂರಿ ರೀ?
ಅದನ ಅವ ಯಾರು ಅವನು ಬರ್ಮಪ್ಪ, ಅವನ ಹೆಂಡತಿ ಕಸ್ತೂರಿ.
ಓ ನಮ್ ಕಸ್ತಿ.
ಹಾ, ನಿಮ್ ಕಸ್ತಿನ ಅಕ್ಕಿ ಸಿಕ್ಕಿದ್ಲು.
ಆಕಿ ಯಾಕೆ ಸಿಕ್ಕಿದ್ಲು ರೀ ನಿಮ್ಗ?
ಯಾ ಮಾಡ ಒಂದಿಟ್ಟು ಕೇಳು ಹೇಳದರ. ಮುಂಜಾನೆ ವಾಕಿಂಗ್ ಹೋಗಿದ್ನಲ್ಲ, ಅಲ್ಲೇ ಬಂದಿದ್ಲಕ್ಕಿ.
ಏನ ಆಕಿ ವಾಕಿಂಗ್ ಮಾಡಕ್ ಚಾಲು ಮಾಡ್ಯಾಳ?
ಏನಾದ್ರ ನಾ ಏನ್ ನೋಡ್ ಶಾರಿ ನಿನಗ, ಅಲ್ಲೇ ಪಾರ್ಕ್ ಐತಲ್ಲನ, ಆ ಪಾರ್ಕ್ ಬಾಜು ಒಂದ್ ಮನಿ ಇಲ್ಲ, ಅಲ್ಲಿ ಮನಿ ಕೆಲ್ಸಕ್ಕೆ ಹೋಗ್ಕಾಳ ಇಲ್ಲಕ್ಕಿ.
ಓ ಅಲ್ಲಿ ಹೋದಾಗ ನಿಮಗ್ ಸಿಕ್ಕಾಳೇನ?
ಹ್ಮ್, ಸಿಕ್ಕಿದ್ಲ. ನಾಳೆಯಿಂದ ಮನಿ ಕೆಲ್ಸಕ್ಕೆ ಬರಾಕ್ ಹೇಳ ನೋಡು, 2,500 ರೂಪಾಯಿಗೆ ಹೊಂದಿಸೇನಿ.
ಏನು 2,500 ರೂಪಾಯಿ ರೀ? ಏನ್ರಿ ನೀವು ಬುದ್ಗಿದ್ದೈತಿಲ್ಲ, ಅಷ್ಟಕ್ಕೊಂದ್ ರೊಕ್ಕ ಕೊಡ್ತಾರನ? 1,500 ರೂಪಾಯಿ ಹೊಂದಿಸೋದ್ ಬಿಟ್ಟು 2.5 ಅಂತ 2.5.
ಏ, ಮನ್ಯಾಗ ಮಂದಿ ಬಾಳದೇವಿ, ಕೆಲಸರ ತುಸ ಆಕೇತನ ನೋಡಂಗಾರ. ನೀವು ಒಬ್ಬಕಿನ ಮಾಡ್ಕೊಂತಿ ಅಂದ್ರ ಮಾಡ್ಕೋ.
ಬೇಡ ತಗೋರಿ, ಇರ್ಲಿ ನಡೀತೈತಿ, ಮತ್ತಿನ್ನೇನ್ ಮಾಡೋದು?
ಆಕಿ ಇನ್ನೂ 4,500 ರೂಪಾಯಿ ಕೇಳಿದ್ಲು ಗೊತ್ತೇನ?
ಹ್ಞೂ ಮತ್ತಿನ್ನೇನಿಲ್ಲ ಬಿಟ್ರೆ 50,000 ಕೊಡ್ರಿ 60,000 ಕೊಡ್ರಿ ಅಂತಾನು ಅಂತಾರ. ಅದ್ರಾಗ ಬೇರೆ ನಿಮ್ಮಂತವ್ರು ನೋಡಿದ್ರೆ ಇನ್ನೂ ಜಾಸ್ತಿನ ಕೇಳ್ತಾರ.
ಐದೊಳ್ಳೆ ಬಂತಪ್ಪ ಪಜೀತಿ ನನಗ. ಸುಮ್ಕ ಮನಿ ಕಡೆ ಬರಾಕ್ ಹೇಳಿ ಬಂದಿದ್ರ ಆಕಿತ್ ನೋಡು. ಬೇಕಾದ್ರೆ ಹಚ್ಚಿಸ್ಕೋತಿದ್ರಿ, ಸಾಕಾದ್ರ ಬಿಡ್ತಿದ್ರಿ.
ಇರ್ಲಿ ತಗೋರಿ, ನಾಳೆ ಬರ್ತೇನೆ ಅಂದಾಳಿಲ್ಲ, ಎಷ್ಟ್ ಗಂಟೆಗೆ ಬರ್ತಾಳ್ರಿ? ನಮ್ಗೆ 7:30 ಅಂದ್ರೆ ಬಂದ್ಬಿಡ್ಬೇಕು.
ಹೇಳೇನಿ ಒಂದಿಟ್ಟು ಹೆಚ್ಚು ಕಮ್ಮಿ ಬರ್ತೇನೆ ಅಂದಾಳ, ಯಾಕಂದ್ರ ಬೇರೆ ಬೇರೆ ಮನಿ ಅದಾವಲ್ಲ, ಅಲ್ಲೇ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡ್ ಬರ್ಬೇಕಂತಕಿ.
ಅಯ್ಯೋ ಆಕಿ ಹೊತ್ತು ಮಾಡಿದ್ರೆ ನಮ್ಗೆ ಆಗಂಗಿಲ್ರಿ.
ಹಂಗಾರ ಒಂದ್ ಕೆಲಸ ಮಾಡ್ಕೋ, ಕಸ ಪರ್ಸಿ ಎಷ್ಟ್ ನೀ ಮಾಡ್ಕೋ, ಒಗ್ಯಾಣ ಬಂಡೆ ಮಾಡ್ಕೊಟ್ಟು ಕಾಳ. ಹೆಂಗಿದ್ರು ರೊಕ್ಕನೂ ಕಮ್ಮಿ ಅನ್ನತಿದಿ, ಬೇಕಾದ್ರ ಒಂದಿಟ್ಟು ಹೇಳಿ ಕೇಳಿ ಕಡಿಮೆ ರೊಕ್ಕ ಕೊಡುವಂತಿ.
ಅಯ್ಯೋ ಆಗಲ್ರಿಪ್ಪ, ಈಗ ನನ್ ಸೊಂಟ ಅನ್ನೋದು ಹೋಗೇತಿ, ಮಂಡಿ ನೋವೆಲ್ಲ ಬರಾಕತೈತಿ. ಈಗ 4 ದಿವ್ಸ ಮಾಡಿನ ಹೈರಾಣಾಗ ಹೋದೆ ನಾನು.
ಮತ್ತೆ ಸುಮ್ಮನಿರು, ಎಷ್ಟೊತ್ತಿಗೆ ಬರ್ತಾರ ಅಷ್ಟೊತ್ತಿಗೆ ಮಾಡ್ಕೊಂಡ್ ಕೈ ಬಿಡು.
ಅಲ್ರಿ ಹುಡುಗರು ಮುಂಜಾನೆ ಎದ್ದ ಕೂಡ್ಲೆ ಜಲ್ದಿನ ಕೆಲ್ಸಕ್ಕೆ ಹೋಗಾರಲ್ಲನ, ಮತ್ತ ಅಷ್ಟೊಳಗ ಅವ್ರಿಗೆ ಡಬ್ಬಿ ಕಟ್ಟೋದು ಬೇಡ.
ನೋಡು, ಒಂದಿಟ್ಟು ಹಾಳಕಸ ಹೊಡ್ಕೋ ಅಡ್ಗಿ ಮನಿದು ಮುಂದ ಹಂಗ.
ಹೌದ್ ನೋಡ್ರಿ, ಉದ್ದಕ್ಕೂ ಒಂದಿಟ್ಟು ಹಾಳ್ಗಸ ಹೊಡ್ಕೊಂಡೆ ಅಂದ್ರ ಆಮೇಲೆ ಅಕ್ಕಿ ಬಂದಕಿನ ಕಸನೆಲ್ಲ ಮಾಡ್ತಾಳ. ಅಷ್ಟೊಳಗೆ ನಂದು ಅಡ್ಗಿದ್ ಮುಗ್ಸಾಕ್ ಬರ್ತೈತೆ ತಗೋರಿ. ಇರ್ಲಿ, ಮತ್ತಿನ್ನೇನ್ ಮಾಡೋದೈತಿ.
ತಗೊಳ್ಳೋ ಮಾರಯ್ಯ, ನಿನ್ ಜೋಡಿ ಕುಂತ್ರ ನನ್ ಕೆಲ್ಸ ಆಗೋಂಗಿಲ್ಲ. ಹೊಕ್ಕೇನತ್ಲ ಜಳಕ ಮಾಡಿ ಬರ್ತೀನಿ.
ಅಯ್ಯೋ ಹೊತ್ತಾತು ನಡ್ರಿ.
ಸೀತಾ, ಏ ಸೀತಾ.
ಸೀತಾ, ಯಾಕ ನಿಮ್ಮಪ್ಪ ಕರ್ಯಾಕತ್ತಾನ, ಹೋಗಿ ಏನು ಕೇಳ್ಕೊಂಬೋಗು. ಹ್ಞೂ ಯವ್ವ. ಏನ್ರಪ್ಪಾಜಿ?
ಅಲ್ವಾ, ಮತ್ತೆ ನಿನ್ನೆ ಆಕಿ ನಿಮ್ಮ ನೆಗಣಿಗ ಬರಕ್ ಹೇಳಂದಿದ್ನಲ್ಲಿ ಏನಾತ?
ಇಲ್ಲಿ ಬಿಡ್ರಿ ಅಪ್ಪಾಜಿ, ಅಕ್ಕಿ ಹಿಂಗಂದ್ಲ ಅದಕ್ಕೆ ಸುಮ್ಮನಾದೆ ರೀ. ನಿನ್ನೆ ಸಂಜಿಕ ನೀವು ಹೊತ್ತಾಗ ಬಂದ್ರಲ್ರಿ, ಹಂಗಾಗಿ ಹೇಳಕ್ ನೆನಪ ಆಗ್ಲಿಲ್ಲ ನಂಗೆ.
ಹೌದೇನವಾ? ಹಂಗಾರ ನಾ ಇನ್ನೂ ಔಷಧದು ಅರ್ಧ ಇಟ್ಟಿಲ್ ಬಿಡು, ಚಲೋ ಆತು. ಒಂದಿಟ್ಟಲ್ಲೇ ಹಿತ್ತಲದಾಗ ಗಿಡ ನೆಟ್ಟು ಬಿಡ್ತೇನೆ ತಗೋ, ಮುಂದೆ ನಮಗೂ ಉಪಯೋಗಕ್ಕೆ ಬರ್ತೈತಿ.
ಹಂಗ ಮಾಡ್ರಪ್ಪಾಜಿ, ಆಕಿ ಪೂಜಾ ಮುಗಿಸಿದ್ಮೇಲೆ ನೋಡ್ತೇನೆ ಅಂತ ಹೇಳಿ ಅಂದಾಳ, ಆಮೇಲೆ ಬರ್ತಾರಂತ.
ನೋಡೋಣ ತಗೋವ, ಹಂಗೇನಾರು ಬಂದಿಲ್ಲ ಅಂದ್ರ ನಾನು ಹೋಗಿ ಕೊಟ್ಟು ಬರ್ತೇನಂತ.
ಅಲ್ರಿ, ಅವ್ರಿಗೆ ಇಷ್ಟ ಇದ್ದಂಗೆ ಕಾಣವಲ್ದು ನನಗೆ. ಯಾಕೆ ಸುಳ್ಳ ನೀವ ಮೈ ಮೇಲೆ ಹೋಗಿ ಹೋಗಿ ಹಂಗೆ ಕೊಟ್ಟು ಬರ್ತೀರಿ?
ಒಂದು ಒಳ್ಳೆ ಕೆಲಸ ಆಗ್ಬೇಕಂತ ಅಂದ್ರ ನಾವ ಒಂದಿಟ್ಟು ಮುಂದುವರೆದು ಮಾಡ್ಬೇಕವ.
ನಾಳೆ ಏನಾರ ಹೆಚ್ಚು ಕಮ್ಮಿ ಆತಂದ್ರ ನಿಮ್ಮ ಮೇಲೆ ಬರ್ತೈತೆ ಬಿಡ್ರಿ, ಹೋಗ್ಲಿ. ಅವು ಎಲ್ಲ ನಂಬಿಕೆ ಇಟ್ಟು ಮಾಡ್ಬೇಕು, ನಂಬಿಕೆ ಇಲ್ಲ ಅಂದ್ರೆ ಯಾರಿಗೂ ಹಂಗೆ ಕೊಡಕ್ಕೆ ಹೋಗ್ಬಾರ್ದು ಔಷಧದ್ದು. ಹೌದು ಬಿಡ್ರಿ ಅಪ್ಪಾಜಿ, ಹೋಗ್ಲಿ. ಹಂಗೇನಾರ ಬೇಕಾತಂದ್ರೆ ಆಕಿ ಫೋನ್ ಮಾಡ್ತೇನೆ ಅಂದಾಳ, ಅವಾಗ ಮಾಡಿಡಾಕ್ ಬರ್ತೈತಿ. ಅವಾಗ ಅವ್ರನ್ನಾರ ಇಲ್ಲಿ ಕರ್ಯಾಕ್ ಬರ್ತೈತಿ, ಇಲ್ಲಾಂದ್ರೆ ನೀವಾರ ಹೋಗಿ ಕೊಟ್ಟು ಬರುವಂತ್ರಿ.
ಹಂಗಂತೀಯ? ಹಾ ತಗೊಂಗಾರ.
ಅವ್ವ, ಏನ್ವಾ ಮಗಳ, ಅದು ನಂಗೆ ಏನೋ ತಿನ್ನೋಂಗಾಗೈತಿ, ಮಾಡ್ಕೊಡ್ತೀಯಾ? ಅಯ್ಯ ನನ್ನ ಮಗಳ, ನೀ ಕೇಳೋದು ಹೆಚ್ಚ, ನಾನು ನಿನಗೆ ಮಾಡ್ಕೊಡೋದು ಹೆಚ್ಚ. ಏನು ಹೇಳುವ? ಅದು ನಂಗೆ ಗೋದ್ ರೊಟ್ಟಿ ಮತ್ತು ಕೋಳಿ ಸಾರು ತಿನ್ನೋಂಗಾಗೈತಿ. ಅಯ್ಯಯ್ಯ ನನ್ನ ಮಗಳ, ಏನು ಮಾಡೋಕ್ಕಾಗ್ಲಾರ್ದಂತ ಕೇಳಾಕತ್ತೀಯನ? ಅದೇಟೊತ್ತು ಬಿಡುವ, ಮಾಡ್ಕೊಡ್ತೇನಂತ. ಈಗ ನಿನ್ನೆ ಭಾರತ ನೀವು ಮುಗೀತ್ ನೋಡು, ನಾವು ಒಂದಿಟ್ಟು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಪಡ್ಲಿಗೆ ತುಂಬಿಸ್ ಬರ್ಬೇಕಾ? ನಾಳಿಲ್ಲ ನಾಡ್ದಾಗ ಹೋಗ್ಬೇಕಂತ ಅನ್ಕೊಂಡೇವಿ. ಹಂಗೆ ಹೋಗಿ ಪಡ್ಲಿಗೆ ತುಂಬಿಸಿ ಅಲ್ಲಿಂದ ಬರ್ತೇವಲ್ಲ, ಬಂದ್ಮೇಲೆ ಆಯ್ತಾರಿಲ್ಲ ಮುಂದಿನ ಬುಧವಾರ ಮಾಡ್ಕೊಡ್ತೇನಂತ ತಗೋ. ಅವಾಗ ತಿನ್ನುವಂತಿ, ತಿಂದ ನಿನ್ ಗಂಡರ ಮನೆಗೆ ಹೋಗಂತಿ. ಓ, ಇದ ಉಣ್ವಿಗಲ್ಲ ಬೇ, ಓ ಭಾರತ ಉಣ್ವಿಗೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಪಡ್ಲಿಗೆ ತುಂಬಿಸ್ಬೇಕು. ಅಪ್ಪಾಜಿ, ಮತ್ತೆ ಉಳ್ವಿ ಜಾತ್ರೆಗೆ ಹೋಗ್ಲಿಲ್ಲ ನೀವು ಈ ಸರಿ?
ಹೋಗ್ಬೇಕಿತ್ತವ, ಏನ್ ಮಾಡ್ಲಿ, ನನಗೂ ಹೋಗಕ್ಕಾಗಿಲ್ಲ ಈ ಸರಿಗ. ನೋಡೋಣಂತ ಮುಂದಿನ ವರ್ಷಕ್ಕೆ. ಹೋದ್ ವಾರ ನಮ್ಮ ದೋಸ್ತರೆಲ್ಲಾರು ಹೋದ್ರು, ಅವ್ರದ್ದೆಲ್ಲಾರ್ದು ಎತ್ತದಾವಲ್ಲ, ಎಲ್ಲ ಚಕಡಿ ಸಿಂಗಾರ ಮಾಡ್ಕೊಂಡು ಅಲ್ಲೇ ಬಿಡಾರ ಹುಡ್ಯಾರ.
ಅದ ಅಪ್ಪಾಜಿ, ಅವ್ರ ಜೋಡಿನೂ ಹೋಗಿರ್ತಿದ್ರಲ್ಲ ನೀವು ಯಾವಾಗ್ಲೂ, ಅದಕ್ಕೆ ಕೇಳಿದೆ.
ಈ ಸಲ ಒಂದಿಟ್ಟು ಜನ ಆರಾಮಿಲ್ಲ ಅಂತ ಹೇಳಿ ತೋರ್ಸೋದು ಭಾಳ ಬಂದ್ರವ, ಹಂಗಾಗಿ ಅವ್ರಿಗೆ ಔಷಧಿ ಮಾಡ್ಕೊಡೋದಿತ್ತಲ್ಲ, ನಾನು ಹೋಗಕ್ ಆಗ್ಲಿಲ್ಲ. ಇವತ್ತ ತೇರೆಳೆದಾತ, ನಾಳಿಂದ ಮತ್ತಿನ್ನ ಹಂಗ ಜನ ಬರ್ತಾರ ಹೊಳ್ಳಿ ಊರಿಗೆ, ಅವ್ರವ್ರ ಮನಿ ಸೇರ್ಕೋತಾರ.
ಹ್ಞೂ ಅಪ್ಪಾಜಿ, ಅದು ಸಣ್ಣಕ್ಕಿದ್ದಾಗ ಕೀಕಿ ಯಾರಕಿ ನಮ್ಮ ಅಂದ್ರ ನಿಮ್ಮ ಗೆಳೆಯರಿದ್ರಲ್ಲ ಅವ್ರು, ರಾಜಣ್ಣಾರ್ ಅಂತ ಹೇಳಿ, ಅವ್ರ ಮಗಳು ನನ್ನ ಗೆಳತಿಲ್ಲಕಿ ರೇಖಾ, ಅವ್ರು ಒಂದ್ಸರಿ ಕರ್ಕೊಂಡು ಹೋಗಿದ್ರ ನೆನ್ಪೈತೆನ?
ನೆನ್ಪೈತ್ ತಗೊಳ್ವಾ, ನಾನು ನೀನು ನಿಮ್ಮವ್ವ ಇಷ್ಟು ಸೇರಿ ಹೋಗಿದ್ದಿಲ್ಲ ಅವಾಗ. ಅವ್ರ ಮನ್ಯಾಗ ಮುಂಚೆನ ಒಂದ್ 10 ದಿವ್ಸ ಮುಂಚೆನ ಅಡುಗೆ ಅದು ಕಟ್ಕೊಂಡು, ಹಿಂಗಂದ್ರ ಕರ್ಚಿಕಾಯಿ, ಚಕ್ಲಿ, ಉಂಡಿ, ಬೇಸನ್ ಉಂಡಿ, ರವಾ ಉಂಡಿ ಎಲ್ಲ ಕಟ್ಕೊಂಡು ಹೊಕ್ಕರಲ್ಲೇ. ಮುಂಚೆನ ಹೋಗಿ ಒಂದ್ ಜಾಗ ಗುರ್ತು ಮಾಡಿ ಬಂದಿರ್ತಾರ, ಅಲ್ಲಿ ಗುರ್ತು ಮಾಡಿ ಅಲ್ಲಿ ಹೋಗಿ ಗುಡಾರ ಕಟ್ಕೊಂಡು ಅಷ್ಟು ದಿವಸ ಅಲ್ಲೇ ಅಡ್ಗೆ ಮಾಡ್ತಾರ. ಅಡ್ಗೆ ಮಾಡಿ ಐನಾರಿಗೆ ಉಣಸಿನ ಆಮೇಲೆ ಊಟ ಮಾಡ್ತಾರ. ಆಮೇಲೆ ಕೊನೆಯ ದಿವಸ ಏನ್ ಮಾಡ್ತಾರ, ತೇರ್ ಎಳೆಯೋ ದಿವಸ ತೇರ್ ಎಳೆದು ಮತ್ತ ಅತ್ತಿಂದ ದಾಂಡೇಲಿಗೆ ಬಂದು ಅಲ್ಲೇನೋ ಉಡಿ ತುಂಬಿಸೋದೈತಂತ, ಅಂದ್ರ ಅವ್ರ ದೇವ್ರ ಅಲ್ಲೈತಂತ ಮತ್ತೊಂದು ಅಲ್ಲೇ ಉಡಿ ತುಂಬಿಸಿ ಅಲ್ಲಿಂದ ಉಳ್ವಿ ಬಸಪ್ಪನ ಗುಡಿಗೆ ಹೋಗಿ ಅಲ್ಲೇ ಹೋಳಿಗೆ ಅದು ಮಾಡಿ ಐನಾರಿಗೆ ಊಟಕ್ಕೆ ಹಾಕಿ ಆಮೇಲೆ ಮನೆ ಸೇರ್ತಿದ್ರು ಅವ್ರು.
ಈಗೂ ಅದನ್ನ ನಡ್ಕೊಂಡು ಹೊಂಟಾರೇನಪ್ಪಾಜಿ?
ಅವಾಗಿನ ಮಂದಿ ಇನ್ನೂ ಯಾರು ಮರ್ತಿಲ್ವಾ, ಮಾಡೋ ಪದ್ಧತಿ ಮಾಡ್ಕೊಂತಾನ ಹೊಂಟಾರ. ಹೊಲಮನಿ ಇರ್ತಾವಲ್ಲ, ಅವ್ರು ಮಾಡತಾರ, ಎತ್ತದು ಸಾಕಿರ್ತಾರ,
ಎಷ್ಟು ಚಂದ ಸಿಂಗಾರ ಮಾಡಿರ್ತಾರಲ್ರಿ.
ಕಣ್ಣಿಗೆ ನೋಡ್ತಕ್ಕದ್ದು ಅಷ್ಟು ಚಂದ ಕಾಣ್ತಿರ್ತದ ನೋಡು.
ಅವ್ವ ಹಂಗಾರ ನೀನು ಹಿಂಗೆಲ್ಲ ಗುಡ್ಡಕ್ಕೆ ಹೋಗಿ ಪಡ್ಲಿಗೆ ತುಂಬಿಸ್ ಬಂದ್ಮೇಲೆ ಮತ್ತೆ ಮಾಡ್ಕೊಡಂತಿ ತಗೋ. ಅದ ನಾಳೆನ ಅಡ್ಗೆ ಚಾಲೂ ಮಾಡ್ಬಿಡ್ತೇನೆ. ಜಲ್ದಿ ಎದ್ದು ಅಡ್ಗೆ ಮಾಡ್ದಂದ್ರ ಮುಂಜಾನೆ ಹೋಗಿ ಬರಾಕ್ ಬರ್ತೈತಿ, ಹೌದಲ್ರಿ?
ಹಾ, ಹಂಗ ಮಾಡೋಣ ತಗೋ. ಸೀತಾ, ನೀ ಬರ್ತೀಯನ್ವಾ?
ನಾನ್ರಿ ಅಪ್ಪಾಜಿ. ಅವ್ವ ನಾ ಬರ್ಬೋದಾ? ಈಗ ಬೇಡ ತಗೋವ, ಒಂದು ಸ್ವಲ್ಪ ತಿಂಗಳು ಹೋಗ್ಲಿ, ನಂಗೂ ಅದ್ರ ಬಗ್ಗೆ ಸರಿ ಗೊತ್ತಿಲ್ಲ, ಈಗೇನು ಬೇಡ. ನಾಳೆ ನಾನು ನೀವು ಬರ್ತೀರಾ ಹೆಂಗ್ರಿ ನಾಳೆ?
ಏನ್ ಮಾಡ್ಲಿ ಮತ್ತೆ, ನೀವು ಊರ್ ಹೆಣ್ಮಕ್ಳೆಲ್ಲ ಸೇರಿ ಹೋಗಿದ್ರಿ, ಮತ್ತೆ ಏನ್ ಮಾಡತ್ತೀರಿ ಸರಿ?
ಅದ ಪಾರಕ್ಕರ್ ಮನೆಗೆ ಹೋಯ್ತಲ್ಲ ಪದ್ಧತಿ, ಅವರು ಗಾಡಿ ಮಾಡ್ಯಾರ, ಯಾವಾಗ ಹೋಗಾರ ಕೇಳ್ತೇನೆ, ಅವತ್ತ ಮಾಡ್ಕೊಂಡು ತೊಗೊಂಡು ಹೋಗಿ ಬಂದ್ರಾತೇನಂತ. ಈಗ ಶಿವರಾತ್ರಿ ಒಳಗೆ ಹೋಗಿ ಪಡ್ಲಿಗೆ ತುಂಬಿಸ್ ಬರ್ಬೇಕಾ, ಕೇಳಿ ಬರ್ತೇನಂತ ತಗೋರಿ.
ಇದ್ದಂಗ ಅವ್ರು ನಾಳೆನೂ ಹೊಂಟಾರ.
ನಿಮ್ಗೆ ಯಾರು ಹೇಳಿದ್ರಿ ರೀ?
ಮಂಜನ್ ಸಿಕ್ಕಿದ್ದ ನಿನ್ನೆ, ಅಲ್ಲಿ ಕಾಡಿಂದ ಬರಾಕತ್ತಿದ್ದ ನೋಡು, ಅವಾಗ ಮಂಜನ್ ಸಿಕ್ಕಿದ್ದ, ಅವ್ನು ಹೇಳತ್ತಿದ್ದ ಹಿಂಗ ಗಾಡಿ ಮಾಡೇವ್ರಿ, ಮತ್ತ ಬರ್ತೀರ್ನ ನೀವು ಎಲ್ಲ ಗುಡ್ಡಕ್ಕ ಅಂತ ಹೇಳಿ.
ಅಯ್ಯಯ್ಯ, ಮತ್ತೆ ಫೋನರ ಹಚ್ಚಿ ಹೇಳ್ರಿ ಬರ್ತೇವಂತಂದು ಹೇಳಿ. ನಾಳೆನ ಹೊಂಟಾರ ಅಂದ್ರೆ ನಾ ಎಲ್ಲ ತಯಾರಿ ಮಾಡ್ಕೋಬೇಕು, ಎಷ್ಟು ಗಂಟೆಗೆ ಹೊಂಟಾರ ಏನು ಅಂತೆಲ್ಲ ಕೇಳ್ಬೇಕು. ಅಲ್ಲೇವ ಆ ಪಾರಕ್ಕೆ ಹೋಗಿ ನೀನ ಕೇಳಿ ಬಂದ್ಬಿಡು. ಹಾಂ, ಹಂಗ ಮಾಡ್ತೇನೆ ತಡಿ, ಪಾರಾವಿಗೆ ಹೋಗಿ ಕೇಳ್ಕೊಂಬರ್ತಾನಂತ ಎಷ್ಟಕ್ಕೆ ಹೋಕಾರ ಅಂತಂದು ಹೇಳಿ. ಅಷ್ಟೊಳಗೆ ಲಘುನ ಎದ್ದು ಅಡ್ಗೆ ಮಾಡ್ಕೊಂಡು ಕಟ್ಕೊಂಡು ಹೋಗಿ ಬಂದ್ರ ತಗೋ. ಹಂಗ ಮಾಡ್ಬೇವ, ಯಾಕಂದ್ರ ಹಂಗ ಬಿಟ್ಕೊಂತ ಹೋದ್ರ ಮುಂದೆ ಮಾಡಕ್ಕಾಗಂಗೇ ಇಲ್ಲ. ಹಂಗಾರ ರೀ ಇಷ್ಟು ಚೀಟಿ ಬರ್ದು ಕೊಡ್ತೇನಂತ ಸಂತಿ ಸಾಮಾನು ಹೋಗಿ ತೊಗೊಂಬರ್ತೀರಾ?
ಹಂಗಾರ ಬರ್ಕೊಡು, ತೊಗೊಂಬರ್ತೇನಂತ.
ತಡೀರಿ ಹಂಗಾರ. ಸೀತಾ ಒಂದಿಟ್ಟು ಬರಿತೀಯಾವ ಕಿರಾಣಿ ಸಾಮಾನು? ಹ್ಞೂ ಯವ್ವ, ತಂದ್ಕೊಡು, ನಾ ಬರಿತೇನಂತ.
ನಾ ಹಂಗಾರ ಒಂದ್ ಈಟ ಹೊರಗೆ ಹೋಗ್ಬರ್ತೇನ, ಅಷ್ಟ್ರೊಳಗೆ ಬರ್ದಿಟ್ರಿ, ಚೀಲ ಗೀಲ ತಯಾರಿ ಮಾಡಿಡ್ರಿ. ರೊಕ್ಕ ಎಷ್ಟು ಬೇಕಾಕೈತಿ?
ಬೇಕಾಕೇತ್ರಿ, ಒಂದು 4,000 ರೂಪಾಯಿ ಬೇಕಾಕೇತ್ ನೋಡ್ರಿ.
ಹೌದಾ, ಹಂಗಾರ 4,000 ರೂಪಾಯಿ ಬೇಕಾ? ಆ ತಗೊಂಗಾರ.
ಅಂದ್ರ ಬರೀ ಈಗ ಪೂಜಾದಷ್ಟ ಅಲ್ಲ, ಈ ಮನಿಗೂ ಕಿರಾಣಿಗೆ ಬರ್ದ್ಬಿಡ್ತೇನೆ ಒಂದು ತಿಂಗಳಿಗೆ ಆಗೋಷ್ಟು ಎಲ್ಲ ಸೇರಿ ಮತ್ತೆ ಬೇಕಾಕೇತಿ.
ಹೌದಲ್ಲ, ಈ ತಿಂಗಳ ಇನ್ನೂ ಕಿರಾಣಿ ತಂದಿಲ್ಲ, ಆ ತಗೊಂಗಾರ ಬರ್ಕೊಡು, ನಾ ಹೊರಗೆ ಹೋಗ್ಬರ್ತೇನೆ.
ಯವ್ವ ಒಂದು ಪೆನ್ನು ಪೇಪರ್ ಕೊಡತ್ಲಾಗ ಒಂದು ಹಾಳಾಗಿ ಬರ್ದಿಡ್ತೇನೆ, ತಂದೆ ತಡಿವ. ಎಲ್ಲಿಟ್ಟೆ? ಹಾಂ ಇಲ್ಲೇ ತಡಿ, ಸಿಕ್ತು. ಸೀತಾ ತಗೋವಾ ಇಲ್ಲಿ ಕೊಡೆವ. ಹ್ಞೂ ಏನನ್ ಬೇಕು ಹೇಳಿ ಬರಿತೇನಂತ. 1 kg ಕಡ್ಲಿ ಬ್ಯಾಳಿ, 5 ಲೀಟ್ರ್ ಎಣ್ಣೆ. ಹ್ಞೂ ಮತ್ತೆ ಬೇಯವ್ವ ಬೆಲ್ಲ 1 kg, ಅರ್ಧ kg ಮೈದಾ ಹಿಟ್ಟು, 100 ಗ್ರಾಮು ಏಲಕ್ಕಿ. ಆತೇವ, ನೀ ಹೇಳಿದ ಇಷ್ಟು ಬರ್ದೆ ನೋಡು. ಮತ್ತೇನಾರು ಬರಿಬೇಕೇನ? ಮೈಗೆ ಹಚ್ಚ ಸಾಬೂನು, ಆಮೇಲೆ ಹಲ್ತಿಕ ಮಲಾಮ ಎಲ್ಲ ಬರ್ದಿಲ್ಲ? ಬರ್ದೇನ್ ಬೇಯವ್ವ. ಮತ್ತು ಕೊಬ್ಬರಿ ಎಣ್ಣೆ ಬೇಡನ? ಅಯ್ಯ ಅದೊಂದು 1/4 kg ಬರೀವಾ, ಮರ್ತ ಬಿಟ್ಟೆ ನೋಡು. ಹ್ಞೂ ಆತು. ಒಂದು ಪಾನ್ಸ್ ಪೌಡರ್ ಡಬ್ಬಿ. ಹ್ಞೂ ಆತು. ಅವಲಕ್ಕಿ, ಅವಲಕ್ಕಿ ರವಾ ಎಲ್ಲ ಒಂದೊಂದು kg ಬರೀ. ಉಪ್ಪಿಟ್ಟು ರವಾ ದಪ್ಪಂದು ಬರೀ, ಮತ್ತು ಸಣ್ಣಂದು ರವಾ ಜಿನಗಂದು ಅದನ್ನು ಬರೀ. ಹ್ಞೂ ಆತೇವ. ಹ್ಞೂ ಕೊಡಿಲಿ ಒಂದ್ಸರಿ ನೋಡ್ಕೊ, ಎಲ್ಲ ಬರ್ದೇನಿಲ್ಲ ಓದು. ಹ್ಞೂ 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 ಐತಿ, ಎಲ್ಲ ಐತಿ. ಹ್ಞೂ ಅಯ್ಯ ಹುಡುಗಿ, ಸಬೀನಾನ ಬರ್ದಿಲ್ಲ ನೋಡ, ಬಾಂಡೆ ತಿಕ್ಕೋದು ನೀ ಹೇಳಿಲ್ಲಲ್ಬೇ, ನಾ ಐತನ ಅನ್ಕೊಂಡೆ. ತಂಬಲ್ಲಿ. ಹ್ಞೂ ತಗೋ ಬರ್ಕೊಡು. ಹ್ಞೂ ತಗೋ ಬರ್ದೇನೆ, ಮರ್ಚಿಡು. ಮತ್ತೇನಾರ ಬೇಕಂದ್ರೆ ಹೇಳ ಬರಿತೇನೆ. ಅಲ್ಲೇ ಇಟ್ಟಿರು ಹಂಗ ನನ್ನ ಪಕ್ಕಂತಾನೆ ಇರ್ತಾವು, ನೆನಪಾದಾಗ ಒಮ್ಮೆ ಹೇಳ್ಬೆ ಬರ್ದಿಡ್ತೇನಂತ. ಇರ್ಲಿ ತಗೋವಾ, ಮತ್ತೆ ಬೇಕಂದ್ರ ಹೋಗಿ ಬಂದ್ಮೇಲೆ ಕರ್ಸಿದ್ರ ತರ್ಸಿದ್ರ ನಿಮ್ಮ ಅಪ್ಪನ ಕಡೆ. ಹ್ಞೂ ತಗೋಬೇಯವ್ವ.
ಇಲ್ಲೇ ಟೇಬಲ್ ಮೇಲೆ ಇಟ್ಟಿರ್ತೇನೆ ನೋಡು, ನಿಮ್ಮ ಅಪ್ಪ ಬಂದ್ರೆ ಹೇಳ ತಗೊಂಬ ಅಂತ ಹೇಳ, ಅಲ್ಲೇ ಕೈ ಚೀಲನೂ ಇಡ್ತಾನಂತ. ಆ ತಗೋಬೇವ, ನಾನು ಒಂದಿಟ್ಟೊತ್ತು ಇಲ್ಲೇ ಕುಂತು ಬರ್ತಾನಂತ. ಹಂಗ ಮಾಡುವ. ನಮ್ಮವ್ಗ ಏನೇನು ನೆನಪು ಬರೋಂಗಿಲ್ಲ ಈಗೀಗಂತರು. ರೀ ಹಾಸಿಗೆ ಮಾಡೇನು ತಗೋರಿ ನೀವು ಮಕ್ಕೋರಿ.
ಅಲ್ಲ ಪ್ರೀತಿ, ಇನ್ನೂ ಎಷ್ಟು ದಿವಸ ಅಂತ ಹೇಳಿ ನೀ ಇಲ್ಲಿ ಕೆಳಗೆ ಮಕ್ಕೋತಿ?
ಇಲ್ಲ, ಇನ್ನೊಂದು 2 ದಿವಸ ಅಂದ್ರೆ ವ್ರತ ಮುಗಿತೈತಿ ನಂದು, ಆಮೇಲೆ ಅಲ್ಲಿ ಬಂದು ಮಕ್ಕೋತೇನಿ. ಹಂಗ ವ್ರತ ಅದು ಮಾಡ್ಬೇಕಾರ ಗಾದಿ ಮೇಲೆಲ್ಲ ಮಕ್ಕೋಬಾರ್ದ್ರಿ.
ಹೌದಾ, ಇರ್ಲಿ ತಗೋ.
ಇವತ್ತಿಗ 6 ದಿವಸ ಆತ್ರಿ ಪೂಜಾ, ಇನ್ನೂ 3-4 ದಿವಸ ಐತಿ.
ಹೌದಾ, ಇರ್ಲಿ ತಗೋ ಹಂಗಾರ, ನೀ ಮಕ್ಕೋ.
ರಾತ್ರಿ ಮಲಗಿದಾಗ ಕನಸಿನಲ್ಲಿ.
ಮಗಳೇ, ನೀನು ಆದಷ್ಟು ಬೇಗ ನಿನ್ನ ತಂಗಿಯ ಮನೆಗೆ ಹೋಗಿ ಅಲ್ಲಿ ಹೇಳುವಂತಹ ಚಿಕಿತ್ಸೆಯನ್ನು ಪಡೆದುಕೋ. ಅವಳ ತಂದೆ ಹೇಳುವಂತೆ ಪಾಲಿಸು. ನಿನ್ನ ಕಷ್ಟಕ್ಕೆ ಅವರೇ ಪರಿಹಾರ ನೀಡುವರು. ಕೊರಗಬೇಡ, ನಾನಿದ್ದೇನೆ.
ಏನಿದು? ಇದು ನನ್ನ ಕನಸ? ನನ್ನ ಕನಸೊಳಗೆ ರಾಘವೇಂದ್ರ ಸ್ವಾಮಿಗಳು ಬಂದಿದ್ರು. ಹಾಂ ಹೌದು, ಅವರು ಏನೋ ಹೇಳಿದ್ರು ನಂಗೆ. ರೀ ರೀ ಎದಳ್ರಿ ಇಲ್ಲೇ.
ಪ್ರೀತಿ, ಯಾಕಿಷ್ಟು ಗಾಬರಿಯಾಗಿ? ಯಾಕೆ ಏನಾತ?
ರೀ, ನನ್ನ ಕನ್ಸೊಳಗ ರಾಘವೇಂದ್ರ ಸ್ವಾಮಿಗಳು ಬಂದಿದ್ರು.
ಏನು, ರಾಘವೇಂದ್ರ ಸ್ವಾಮಿಗಳು ಬಂದಿದ್ರ?
ಹ್ಞೂ.
ಅಂದ್ರ ಈಗ ನೀ ದಿನ 5-6 ದಿವ್ಸ ಆತು ಅವ್ರದ ಪೂಜೆ ಮಾಡಾಕತ್ತಿಯಲ್ಲ, ಹಂಗಾಗಿ ನಿಮ್ಗ ಅವ್ರ ಕನಸ್ನಾಗ ಬಂದಾರ ನಿನಗ. ನೀನು ಅದ ಯೋಚನೆ ಒಳಗಡೆನೆ ಇರ್ತಿಯಲ್ಲ, ಹಂಗಾಗಿ ನಿನಗ ಕನಸ್ನಾಗೂ ಬಂದಂಗ ಆಗ್ಬಿಟ್ಟಾರ ರಾಘವೇಂದ್ರ ಸ್ವಾಮಿ.
ಇಲ್ಲ ರೀ, ನಾ ಸುಳ್ಳು ಹೇಳಾತಿಲ್ಲ, ನಿಜವಾಗ್ಲೂ ಅವರು ನಂಗೇನೋ ಹೇಳಿದ್ರು.
ಸೀತಾ, ಅವ ಸೀತಾ.
ನೋಡಲೆ, ನಿಂದ್ ಬಾಯ್ ಕೇಳಿ ಅವ್ವನು ಬಂದ್ಲು, ಕಥ ತೆಗಿ ಹೋಗು.
ತಿರಿ ಕದ ತೆಗ್ದಿದ್ದೈತ್ರಿ.
ಯಾಕೋ ಸೀತಾ, ಯಾಕೆ ಇಷ್ಟೊತ್ತಿಗೆ ಎದ್ದು ಕುಂತಿದಿ? ನಾನು ಹಿಂಗ ಬಾತ್ರೂಮ್ ಅದು ಎದ್ದು ಹೋಗ್ಬೇಕಿತ್ತ, ನಿನ್ ಬಾಯಿ ಹಾಕಕತ್ತಿದ್ ಕೇಳಿಸ್ತ, ಅದಕ್ಕೆ ಬಂದೆ.
ಓ ಸೀತಾ, ಯಾಕೋ ಏನಾತ? ಅಜ್ಜಿ ನೀವು ರೀ? ಅಯ್ಯ, ಇಲ್ಲೇ ಬಾಜು ಕೋಣೆಗಲ್ಲೇನೋ ನಾ ಮಕ್ಕೊಂಡಿದ್ದು, ನೀವು ಬಾಯ್ ಹಾಕತ್ತಿದ್ ಕೇಳಿಸ್ತಾ, ಮತ್ತೆ ಈಕಿನೂ ಬಾಗ್ಲ ಬರ್ಸಿದ್ದು ಸೌಂಡ್ ಬಂತು, ಎದ್ದೆ. ಅದಕ್ಕೆ ಏನಾತಂತಂದೇಳಿ ಗಾಬರಿಯಿಂದ ಬಂದು ನೋಡು. ಯಾಕೋ ಎಲ್ಲ ಆರಾಮೈತಿಲ್ಲ? ಅಜ್ಜಿ ನನಗೆ ಎಲ್ಲ ಆರಾಮೈತ್ರಿ, ಆದ್ರ ಒಂದ್ ಸರಿ ಮಕ್ಕೊಂಡಿದ್ನಲ್ಲ, ನಂಗೆ ಕನಸ್ನಾಗ ರಾಘವೇಂದ್ರ ಸ್ವಾಮಿಗಳು ಬಂದಿದ್ರು.
ಏನೋ ರಾಘವೇಂದ್ರ ಸ್ವಾಮಿ ಬಂದಿದ್ರು ಕನ್ಸೊಳಗ? ಏನಂದ್ರ?
ಅಯ್ಯ ಹುಡುಗಿ, ಹಂಗಾರ ನಿನಗ ಅವ್ರದ್ದು ಅನುಗ್ರಹ ಆತ.
ಅಜ್ಜಿ, ನೀ ಒಂದು.
ಇಲ್ಪ, ಈಕಿ ಮಾಡಿದ್ದ ಪೂಜೆ ಫಲ ಸಿಕ್ತ. ಏನ್ ಹೇಳಿದ್ರವ ಅಂದ್ರ ಅವರು ನಂಗೆ ಹೇಳಿದ ಅರ್ಥ ಆಕತಿಲ್ರಿ ಅಜ್ಜಿ. ನಮ್ಮ ತಂಗಿ ಅಂತ ಅವ್ರ ತಂಗಿ ಮನೆಗೆ ಹೋಗ್ಬೇಕಂತ, ತಂಗಿ ಅಪ್ಪಾರ ಕೊಡೋ ಅಂತ ಔಷಧಿನ ತಗೋಬೇಕಂತ, ಅವ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳ್ಬೇಕಂತ, ಎಲ್ಲ ಪರಿಹಾರ ಆಕೇತಿ, ನಿನ್ ಜೊತೆಗೆ ನಾ ಇರ್ತೇನೆ ಅಂತ ಅಂದ್ರು. ನನಗರ ಯಾ ತಂಗಿನೂ ಇಲ್ಲ, ಮತ್ತೆ ಯಾರ ಹತ್ರ ಹೋಗ್ಬೇಕ ಏನ್ರಿ ಒಂದು ತಿಳಿವಲ್ದಂಗೈತಿ. ಅದ್ರ ಬೇರೆ ಈಗ ನಮ್ಮ ತಂಗಿ ಅಪ್ಪ ಅಂದ್ರ ನಮ್ಮ ಅಪ್ಪಾಜಿನ ಬಂದಂಗ ಆತದಲ್ರಿ, ಮತ್ತಿನ್ನೇನ ನಮ್ಮ ಅಪ್ಪಾಜಿ ಹೇಳ್ದಂಗೆ ಕೇಳ್ಬೇಕಾ? ಏನೋ ಒಂದು ಗೊತ್ತಾಗವಲ್ರಿ ಅಜ್ಜಿ. ಯವ್ವ, ಆದ್ರೂ ಆ ರಾಯರ್ ನಿನ್ನ ಕನಸ್ನಾಗ ಬಂದು ನಿಂಗೆ ಅನುಗ್ರಹ ಮಾಡಿದ್ರಲ್ಲ, ಆತ್ವಾ ನನಗೆ ಈಗ ಸಮಾಧಾನ ಆತು.
ಅಲ್ರಿ ಅತ್ತಾರ, ಆ ಕನ್ಸಿಂದ ಅರ್ಥ ಏನಿರ್ಬೋದು? ನಿಮ್ಗೇನಾರ ಒಂದ್ ಸ್ವಲ್ಪ ಏನಾರ ಗೊತ್ತಾಗೈತೇನ್ರಿ?
ಯಾರು ಏನು ಹೆದರ್ಬೇಕಾಗಿಲ್ಲ. ಈಗ ನಿಂಗೆ ತಂಗಿ ಅಂತ ಹೇಳಿ ಬಂದೈತಿಲ್ವಾ, ತಂಗಿ ಅಂದ್ರ ಸೀತಾ, ಸೀತಾನು ನಿನಗೆ ತಂಗಿ ಆಗ್ಬೇಕು ಹೋದಲ್ಲ?
ಹಾ ಹೌದಲ್ರಿ.
ಅದ್ರಾಗ ಬೇರೆ ಸೀತಾರಪ್ಪಾರು ವೈದ್ಯರದಾರ, ಅಂದ್ರ ಪಂಡಿತ್ರವ್ರು. ಅವರು ಹಿಂಗೆ ಆರಾಮಿಲ್ಲ ಅಂದ್ರೆ ಔಷಧಿ ಅದು ಕೊಡ್ತಾರ, ಅವ್ರ ಹತ್ರ ಹೋದ್ರೆ ನಿನಗೆ ಪರಿಹಾರ ಸಿಗ್ತೈತಿ ಅಂತ ಹೇಳ್ಯಾರ ಅವ್ರು.
ಹಾ ಹೌದ್ ನೋಡ ಹುಡುಗಿ, ಖರೇನ ಹಂಗ.
ಹಂಗಾರೀಗ ನಾವು ಸೀತಾರಪ್ಪರ ಕಡೆ ಔಷಧಿ ತಗೋಬೇಕೇನ್ರಿ?
ಹೌದೌದು, ಸೀತಾರಪ್ಪರ ಕಡೆ ಹೋಗಿ ಔಷಧಿ ತಗೋಬೇಕು.
ಕೆಲಸ ಮಾಡು ಪ್ರೀತಿ, ನಾಳೆ ಮುಂಜಾನೆದ್ದು ದೇವ್ರ ಪೂಜೆ ಮಾಡು. ಹೆಂಗಿದ್ರು ಗುಡಿಗೆ ಹೋಗಿಯಲ್ಲ, ಗುಡಿಗೆ ಹೋದಾಗ ಅಲ್ಲೇ ಭಟ್ರು ಕುಂತಿರ್ತಾರ, ಅವ್ರ ಹತ್ರ ಹೇಳ ಹಿಂಗೆ ಹಿಂಗೆ ಆತಂತ ಹೇಳಿ. ಬ್ಯಾಡ ತಡಿ, ನಾಳೆ ನಾನು ನಿನ್ ಜೋಡಿ ಬರ್ತೇನಂತ ಮಠಕ್ಕೆ. ನಾನ ಬಂದ್ರ ಸರಿ, ಅದು ಹೋಗಿ ಕೇಳಿ ಮುಂದಿನ ಕೆಲಸ ಮಾಡೋಣ ತಗೋ. ಹ್ಞೂ ರೀ ಅಜ್ಜಿ, ಹಂಗ ಮಾಡೋಣ ತಗೋರಿ. ಈಗ ಮಕೋವ, ಮಕ್ಕೊಂಡೆದ್ದು ಮುಂಜಾನೆ ಜಲ್ದಿ ಎದ್ದಾಳ, ಎಲ್ಲ ಮುಗಿಸಿ ಹೋಗ್ಬರೋಣ ತಗೋ. ಇನ್ನೇನು ಹೆದರ್ಬೇಡವ ನನ್ನ ಮಗಳ.
ಹೌದು ಪ್ರೀತಿ.
ಅಜ್ಜಿ, ನನ್ನ ಕರ್ಣ ಎಷ್ಟು ಖುಷಿ ಆಗಾಕತ್ತೈತ್ ಗೊತ್ತೈತ್ರಿ?
ಹೌದಾವ?
ರಾಘವೇಂದ್ರ ಸ್ವಾಮಿಗಳು ಎಷ್ಟು ಚಂದ ನನ್ನ ಕನಸ್ನಾಗ ಬಂದು ದರ್ಶನ ಕೊಟ್ರು ಅಂತೀರಿ. ಕರನ ಅದು ಇನ್ನೂ ನನಗೆ ಕಣ್ಣಿಗೆ ಕಟ್ಟದಂಗೆ ಐತ್ ನೋಡ್ರಿ.
ಅದ ಅಲ್ಲ ನಾವ್ ಅವ್ರ ಪವಾಡ. ಮೊದ್ಲು ನಮ್ ಗಿರ್ಜಿಗ ಮುಂಜಾನೆ ಎದ್ದು ಕೂಡ್ಲೆ ಹೋಗಿ ಹೇಳ್ಬೇಕು ಇದನ್ನ ವಿಷಯನ.
ಹೌದ್ರಿ ಅತ್ತಿ, ಪಾಪ ಅವರಿಂದನ ನಮಗೆ ದಾರಿ ಕಂಡಿದ್ದ. ಮುಂಜಾನೆ ಎದ್ದ ಕೂಡಲೇ ಹೇಳೋನ್ ತಗೋರಿ.
ಆತಂಗಾರ ಈಗ ನಿಮ್ಮಕ್ಕೋ ಮುಂದಿಂದ ನಾಳೆ ನೋಡೋಣಂತ. ಸ್ನೇಹಿತರೆ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೇನ್ರಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ, ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಹಾಕ್ರಿ. ಹಂಗ ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನೆಲ್ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಆಯ್ತ್ರಿ, ನಾ ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ.